ನಿಮಗೆಲ್ಲ ರಾಮಾಯಣದ ಒಂದು ಚಿಕ್ಕ ಕತೆ ಗೊತ್ತಿರ್ಬೋದು. ರಾಮ ರಾವಣರ ಮಧ್ಯೆ ಯುದ್ಧ ನಡೆಯುತ್ತೆ. ಆದರೆ ಅದಕ್ಕೂ ಮುಂಚೆ ರಾಮ ಸಂಧಾನಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಟೈಮಲ್ಲಿ ರಾಮ ಏನು ಮಾಡ್ತಾರೆ, ಮೊದಲನೇದಾಗಿ ಅಂಗದನನ್ನು ಸಂಧಾನಕ್ಕೆ ಕಳಿಸ್ತಾರೆ. ರಾವಣ ಆ ಟೈಮಲ್ಲಿ ಒಪ್ಪಲ್ಲ. ಅದಾದಮೇಲೆ ಹನುಮಂತನನ್ನು ಸಂಧಾನಕ್ಕೆ ಕಳಿಸ್ತಾರೆ, ಆಗಲೂ ಒಪ್ಪಲ್ಲ. ಹನುಮಂತ ಏನು ಮಾಡ್ತಾರೆ, ಲಂಕೆಗೆ ಬೆಂಕಿ ಇಟ್ಟು ಬರ್ತಾರೆ. ಇದೆಲ್ಲ ನೀವು ರಾಮಾಯಣದ ಕತೆಗಳಲ್ಲಿ ನೋಡಿದ್ದೀರಿ. ಈಗಿನ ವಿಷಯ ಏನಂದರೆ, ಈಗ ಯುದ್ಧ ನಿಲ್ಲಿಸೋದಕ್ಕೊಂದು ಸಂಧಾನ ನಡೀತಾ ಇದೆ. ರಾಮಾಯಣದಲ್ಲಿ ಯುದ್ಧ ನಡೆಯೋಕ್ಕೂ ಮುಂಚೆ ಸಂಧಾನ ನಡೀತು, ಕುರುಕ್ಷೇತ್ರದಲ್ಲೂ ಯುದ್ಧ ನಡೆಯೋಕ್ಕೂ ಮುಂಚೆ ಒಂದು ಸಂಧಾನ ನಡೆದಿತ್ತು. ಈಗ ಒಂದು ದೊಡ್ಡ ಯುದ್ಧ ನಿಲ್ಲಿಸೋಕ್ಕೆ ಒಂದು ಸಂಧಾನ ನಡೀತಾ ಇದೆ. ಈ ಸಂಧಾನ ನಡೆಸ್ತಾ ಇರೋದು ಪ್ರಧಾನಿ ನರೇಂದ್ರ ಮೋದಿ. ಇಲ್ಲಿ ಅಂಗದ ಹಾಗೆ ಹನುಮಂತನ ಪಾತ್ರ ಮಾಡ್ತಾ ಇರೋದು ಮೋದಿಯ ಬಲಗೈ ಬಂಟ. ಸೊ ಈ ಸಂಧಾನ ಹೇಗೆ ನಡೀತಾ ಇದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಇದು ರಷ್ಯಾ ಹಾಗೂ ಉಕ್ರೇನ್ ನಡುವೆ ನಡೀತಿರುವಂತಹ ಯುದ್ಧ. ಈ ಯುದ್ಧವನ್ನು ನಿಲ್ಲಿಸೋಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರೇ ಸಂಧಾನಕಾರರಾಗಿದ್ದಾರೆ. ಮೋದಿ ಬಂಟ ಅಜಿತ್ ದೋವಲ್ ಅವರಿಗಾಗಲೇ ರಷ್ಯಾಕ್ಕೆ ಹೋಗಿದ್ದಾರೆ. ಈ ನಡುವೆ ಮೋದಿನೇ ಬರಲಿ, ಮೋದಿನೇ ಬಂದು ಯುದ್ಧ ನಿಲ್ಲಿಸಲಿ ಅಂತ ಪುಟಿನ್ ಕಾಯ್ತಿದ್ದಾರೆ. ಆದರೆ ಈ ಟೈಮಲ್ಲಿ ಅಲ್ಲಿ ಹೋಗಿರುವಂತಹ ಅಜಿತ್ ದೋವಲ್ ಒಂದು ಹೇಳಿಕೆ ಕೊಡ್ತಾರೆ, ಪುಟಿನ್ ಜೊತೆ ಮಾತಾಡ್ತಾರೆ. ಆ ಪುಟಿನ್ ಅವರ ದೋವಲ್ ಮಾತು ಕೇಳಿ ಫುಲ್ ಖುಷಿಯಾಗಿದ್ದಾರೆ. ಅವ್ರು ಯಾವ ರೀತಿ ಖುಷಿಯಾಗಿದ್ದಾರೆ, ಸಂಧಾನ ಏನು ನಡೀತು ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನರೇಂದ್ರ ಮೋದಿನೇ ಯುದ್ಧ ಸಂಧಾನಕಾರನ ಆಗಲಿ ಅನ್ನೋದು ರಷ್ಯಾ ಹಾಗೂ ಉಕ್ರೇನ್ ಎರಡೂ ದೇಶಗಳ ಅಧ್ಯಕ್ಷರ ಆಶಯ. ಇದಕ್ಕೆ ಮೋದಿ ಕೂಡ ಒಪ್ಪಿದ್ದಾರೆ. ಮೊದಲ ಹಂತದ ಮಾತುಕತೆಗೆ ಅಂತ ಅಜಿತ್ ದೋವಲ್ ಅವರನ್ನ ಮಾಸ್ಕೋಗೆ ಕಳಿಸಿದ್ದಾರೆ. ಮೋದಿನೇ ಬರಬಹುದು ಅಂತ ಕಾಯ್ತಿದ್ದಂತಹ ಪುಟಿನ್ಗೆ ಸ್ವಲ್ಪ ನಿರಾಸೆ ಆಗಿತ್ತು. ಆಗ ಅಜಿತ್ ದೋವಲ್ ಅವರೇ ಬಂದರು. ನಾನೇನಕ್ಕೆ ಬಂದಿದ್ದೀನಿ, ನಾನು ನಿಮಗೊಂದು ಸಂದೇಶ ತಂದಿದ್ದೀನಿ ಅನ್ನೋಂಥ ಒಂದು ಉದ್ದೇಶವನ್ನ ಪುಟಿನ್ ಮುಂದೆ ವಿವರಿಸಿದ್ದಾರೆ. ಪ್ರಧಾನಿ ಮೋದಿಯವರೇ ನನಗೆ ಸೂಚನೆ ಕೊಟ್ಟಿದ್ರು, ಅದರಂತೆ ಇಲ್ಲಿಗೆ ಬಂದಿದ್ದೀನಿ. ಕೆಲ ದಿನಗಳ ಹಿಂದೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವ್ರ ಜೊತೆ ಮೋದಿ ಮೀಟ್ ಆಗಿದ್ರು. ಆ ಟೈಮಲ್ಲಿ ಅವರಿಬ್ಬರ ನಡುವೆ ಏನೆಲ್ಲ ಮಾತುಕತೆ ಆಯಿತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇವಾಗ ಅಂತ ವಿವರಿಸಕ್ಕೆ ಹೋಗ್ತಾರೆ. ಮೋದಿ ಹಾಗೂ ಜೆಲೆನ್ಸ್ಕಿ ಭೇಟಿಯಾಗಿದ್ದಾಗ ಅವರಿಬ್ಬರ ನಡುವೆ ಮಾತುಕತೆ ಆಯಿತು, ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ಹಿಂದೆ ನಿಮಗೆ ಟೆಲಿಫೋನ್ ಮುಖಾಂತರ ಮೋದಿ ಅವರು ನಿಮಗೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ರು, ಆದರೆ ಅದಷ್ಟಕ್ಕೆ ನಿಲ್ಲಿಲ್ಲ, ಇನ್ನೂ ತುಂಬ ಮಾಹಿತಿಗಳಿದ್ದಾವೆ, ಅದನ್ನೆಲ್ಲ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ, ಅದನ್ನೆಲ್ಲ ನೇರವಾಗಿ ಹೇಳಬೇಕು, ಫೋನ್ ಮುಖಾಂತರ ಹೇಳೋಕ್ಕಾಗಲ್ಲ, ಹೀಗಾಗಿ ನಾನೇ ಬಂದಿದ್ದೀನಿ ಅಂತ ದೋವಲ್ ಪುಟಿನ್ಗೆ ಹೇಳಿದ್ರು. ಜೊತೆಗೆ ಈ ಹಿಂದೆ ಜೆಲೆನ್ಸ್ಕಿ ಜೊತೆ ಏನು ಮಾತು ನಡೀತು, ಅದು ಒಂದು ರೂಮ್ನಲ್ಲಿ ಮಾತುಕತೆ ನಡೀತು. ಆ ಟೈಮಲ್ಲಿ ಮೋದಿ ಮತ್ತು ಜೆಲೆನ್ಸ್ಕಿ ಅವ್ರು ಬಿಟ್ಟರೆ ಅಲ್ಲಿದ್ದಂತಹ ಮತ್ತೊಬ್ಬ ವ್ಯಕ್ತಿ ನಾನೊಬ್ಬನೇ. ಸೊ ಮೋದಿ ಜೆಲೆನ್ಸ್ಕಿ ಏನೆಲ್ಲ ಮಾತಾಡಿದ್ರು ಅನ್ನೋದು ನಾನೊಬ್ಬನಿಗೆ ಮಾತ್ರ ಗೊತ್ತಿದೆ. ಸೊ ಅವನ್ನೆಲ್ಲವನ್ನ ನಾನು ನಿಮಗೆ ಡೀಟೇಲ್ ಆಗಿ ವಿವರಿಸ್ತೀನಿ ಅಂತ ದೋವಲ್ ಹೇಳಿದ್ರು. ದೋವಲ್ ಏನೆಲ್ಲ ಮಾತುಕತೆ ನಡೀತು ಅನ್ನೋದೆಲ್ಲವನ್ನ ಕಂಪ್ಲೀಟ್ ಆಗಿ ಹೇಳಿದ್ರು. ಪುಟಿನ್ ಫುಲ್ ಹಿರಿಗ್ಗಿ ಹೋಗಿದ್ದಾರೆ. ಮೋದಿ ಮಾತು ಅವರ ಬಂಟನ ಮೂಲಕ ತಲುಪಿದ್ದಕ್ಕೆ ಪುಟಿನ್ ಪೂರ್ತಿ ಖುಷಿಯಾಗಿದ್ರು. ಇನ್ನೇನು ಯುದ್ಧ ನಿಂತೇ ಹೋಗುತ್ತೆ, ಶಾಂತಿ ಸ್ಥಾಪನೆ ಆಗೋಗುತ್ತೆ ಅಂತ ಪುಟಿನ್ ಖುಷಿಯಾದರು. ಸದ್ಯಕ್ಕೆ ಈಗ ನಾನಷ್ಟೇ ಇಲ್ಲಿಗೆ ಬಂದಿದ್ದೀನಿ, ಆದರೆ ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ರಷ್ಯಾಕ್ಕೆ ಬರ್ತಾರೆ, ಆಗ ಅವರು ಕೂಡ ನಿಮ್ಮ ಜೊತೆ ಇನ್ನೊಂದಿಷ್ಟು ಮಾತಾಡ್ತಾರೆ ಅಂತ ಅಜಿತ್ ದೋವಲ್ ಹೇಳಿಕೆ ಕೊಟ್ಟಿದ್ದಾರೆ. ಇದಿಷ್ಟು ಅಜಿತ್ ದೋವಲ್ ಹಾಗೆ ಪುಟಿನ್ ನಡುವೆ ನಡೆದಂತಹ ಸಂಭಾಷಣೆ. ಮೋದಿ ಬಂಟನೆ ಬಂದು ಸಂಧಾನಕ್ಕೆ ಬೇಕಾದಂತಹ ಎಲ್ಲ ಅಂಶಗಳ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ, ಮಾತುಕತೆ ನಡೆದಿದೆ. ಸೊ ಪುಟಿನ್ಗೂ ಕೂಡ ಖುಷಿ ತಂದಿದೆ. ಮೋದಿನೂ ಕೂಡ ಬರಲಿ ಅಂತ ಕಾಯ್ತಿದ್ದಂತಹ ಪುಟಿನ್ ಈಗ ನಿರಳರಾಗಿದ್ದಾರೆ. ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಮೋದಿ ಬಂದ ಮೇಲೆ ಇನ್ನಷ್ಟು ಮಾತನಾಡೋಣ ಅಂತ ಅನ್ಕೊಂತಿದ್ದಾರೆ. ಯುದ್ಧ ನಿಲ್ಲಿಸೋಕೆ ಮೋದಿ ಈಗಾಗಲೇ ಸಾಕಷ್ಟು ಮಾಸ್ಟರ್ ಪ್ಲಾನ್ಗಳನ್ನು ಮಾಡಿದ್ದಾರೆ, ಸಂಧಾನಕಾರನನ್ನ ಕಳಿಸಿದ್ದಾರೆ. ಸೊ ಈ ಬಗ್ಗೆ ನೀವೇನಂತೀರಿ ಕಮೆಂಟ್ ಮಾಡಿ. ಹಾಗೆ ನೋಡ್ತಾ ಇರಿ Lion T V.